ಮಕ್ಕಳು ಮೊಮ್ಮಕ್ಕಳು ಯಾರೇ ಬಂದರೂ ಸಹಿತ ನಮ್ಮ ಪ್ರಾಪರ್ಟಿಯೊಳಗ ಪಾಲು ಕೇಳ್ತಾರೆ ಹೊರತು ನಾವು ಮಾಡಿದ ಪಾಪದೊಳಗೆ ಯಾರೂ ಪಾಲು ಕೇಳೋದಿಲ್ಲ. ಪ್ರತಿಯೊಬ್ಬರ ಅಂತಃಕರಣದಲ್ಲಿ ಕರುಣ ಅನ್ನೋದು ಇರ್ಬೇಕಾಗ್ತೈತಿ. ಈಗ ನಾ ಎಲ್ಲೋ ಹೋಗ್ತಿರ್ತೀನಿ, ಒಂದು ಬೆಕ್ಕ ಅಡ್ಡ ಬರ್ತೈತಿ. ಬೆಕ್ಕ ಅಡ್ಡ ಬಂದ್ರೆ ನಾ ಏನಂತೀನಿ, ಬೆಕ್ಕ ಅಡ್ಡ ಬಂತ ನೋಡಪ್ಪ ಇವತ್ತು ನಮ್ದು ಯಾವ ಕೆಲಸ ಆಗೋದಿಲ್ಲ ಅಂತ ನಾ ಅಂತಿರ್ತೀನಿ. ಅದು ಬೆಕ್ಕ ಏನಂತೈತಿ, ಇವತ್ತು ಮನುಷ್ಯ ಅಡ್ಡ ಬಂದಪ್ಪ ನಮಗೆ ಎಲ್ಲಿ ಹಾಲು ಸಿಗುದಿಲ್ಲ ಅಂತ ಅದು ಬೆಕ್ಕಂತಿರ್ತೈತಿ. ಕರುಣೆ ಅಂದ್ರೆ ಬಿದ್ದವರನ್ನೆತ್ತುವುದು ಕರುಣೆ. ಒಬ್ಬ ಬೇಟೆಗಾರನು ಪಕ್ಷಿಗಳಿಗೆ ಕಾಳು ಹಾಕ್ಯಾನ, ಒಬ್ಬ ಸಂತನೂ ಕಾಳು ಹಾಕಕತ್ತಾನ. ಬೇಟೆಗಾರ ಅವನು ಪಕ್ಷಿ ತಿನ್ಲಿ ಅನ್ನೋದು ಇಚ್ಛೆ ಐತಿ, ಇವನಿಗೂ ಪಕ್ಷಿ ತಿನ್ಲಿ ಅನ್ನೋದು ಇಚ್ಛೆ ಐತಿ. ಎಳ್ಕೊಂಡು ಹೋಗವ್ ಕಟಕಲ್ಲ, ನನ್ನ ಹಾಲುಂಡು ಕಟಕರಿ ಕಳ್ಸಕತ್ತಿರಲ್ಲ, ನೀವ ಕಟಕ್ರಂತ ಆಕಳಂತಿರ್ತಿ. ದಲಾಯಿ ಲಾಮಾ ಅಂತಿದ್ರು, ಅವ್ರು ಹೇಳ್ತಾರೆ, my religion is simple, kindness is my religion. ಕರುಣೆಯೇ ನನ್ನ ಧರ್ಮ. ಕರುಣೆ ಅಂದ್ರೆ ಬಿದ್ದವರನ್ನೆತ್ತುವುದು ಕರುಣೆ.
ಶಿವಾಯ ನಮಃ, ಶಿವಾಯ ನಮಃ.
ನಿರಂಜನ ಸ್ವರೂಪಿ ಅಭಿನವ ಶ್ರೀ ಕೊಪ್ಪಳ ಗವಿಸಿದ್ದೇಶ್ವರ ಅಪ್ಪಾಜಿಯವರ ನುಡಿಗಳನ್ನು ತಾವು ಶಾಂತ ಚಿತ್ತದಿಂದ ಆಲಿಸಬೇಕಂತೇಳಿ ಈ ವಿಡಿಯೋ ಮುಖಾಂತರ ಕೇಳಿಕೊಳ್ತಾ ಇದ್ದೇನೆ.
ಸತ್ಸಂಗ ಸಮ್ಮೇಳನದಲ್ಲಿ ಸಾನ್ನಿಧ್ಯ ವಹಿಸಿರುವ ಪೂಜ್ಯರಲ್ಲಿ ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ವಿಶ್ವದ ದಾರ್ಶನಿಕರು, ಸಂತರು, ಶರಣರು, ಅವರಲ್ಲಿರುವ ಚಿಂತನೆ ಏನು? ಮನುಷ್ಯ ಈ ಭೂಮಿಯ ಮೇಲೆ ಸಂತೋಷವಾಗಿ ಸಮಾಧಾನದಿಂದ ಬದುಕಬೇಕು, ಇದು ಎಲ್ಲರ ಅಪೇಕ್ಷೆ. ಒಬ್ಬ ಮನುಷ್ಯ ಈ ಭೂಮಿಯ ಮೇಲೆ ಬದುಕಬೇಕಾದ್ರ ಏನು ಬೇಕು? ಅನ್ನ ಬೇಕು, ಆಶ್ರಯ ಬೇಕು, ಅರಿವೆ ಬೇಕು. ಅರಿವೆ ಅಂದ್ರೆ ಬಟ್ಟೆ. ಒಬ್ಬ ಮನುಷ್ಯ ಸಂತೋಷವಾಗಿ ಬದುಕಬೇಕಾದ್ರ ಅನ್ನ ಬೇಕು, ಆಶ್ರಯ ಬೇಕು, ಅರಿವೆ ಬೇಕು. ಕೇವಲ ಇಷ್ಟಿದ್ರೆ ಸಾಲದು.
ಅನ್ನ ಇದ್ರೆ ಸಾಲದು, ಆಶ್ರಯ ಇದ್ರೆ ಸಾಲದು, ಅರಿವೇ ಇದ್ರೂ ಸಾಲದು, ಹ್ಯಾಂಗ ಬದುಕಬೇಕನ್ನುವ ಅರಿವು ಇರಬೇಕಾಗ್ತದೆ. ಅದಕ್ಕಾಗಿ ಇದೊಂದು ಸತ್ಸಂಗ ಸಮ್ಮೇಳನ ಇದೆ. ಅರಿವು ಬಹಳ ಮುಖ್ಯ ಮನುಷ್ಯನಿಗೆ. ಯಾವುದರ ಅರಿವಿರಬೇಕು ಮನುಷ್ಯನಿಗೆ? ಎಲ್ಲ ದರ್ಶನಗಳು, ಶಾಸ್ತ್ರಗಳು, ವಾಗ್ಗೇಯಕಾರರು, ಸಂತರು, ಶರಣರು ಚಿಂತನೆ ಮಾಡಿದ್ದೇನು? ಬುದ್ಧನಂತ ಬುದ್ಧ ಇಡೀ ಸಾಮ್ರಾಜ್ಯವನ್ನೇ ತೊರೆದು ಹೊರಟ. ಯಾಕೆ ಅಂದ್ರ ತಿಳ್ಕೊಳ್ಳುವುದಕ್ಕಾಗಿ. ಏನನ್ನ ತಿಳ್ಕೊಳ್ಳುವುದಕ್ಕಾಗಿ ಅಂದ್ರೆ ದುಃಖ ಯಾಕೆ ಅಂತ. ದುಃಖ ಯಾಕೆ? ಸುಮ್ಮನೆ ನಾಲ್ಕಕ್ಷರ ಬಹಳ ಇಲ್ಲ ಅದ್ರಾಗ. ದುಃಖ ಯಾಕೆ ಅನ್ನುವುದನ್ನ ತಿಳ್ಕೋಬೇಕಾದ್ರ ಸಾಮ್ರಾಜ್ಯವನ್ನೇ ತ್ಯಾಗ ಮಾಡಿದ್ದ ಇದನ್ನು ತಿಳ್ಕೊಳ್ಳೋ ಸಲುವಾಗಿ. ಅವನೂ ಸಂಸಾರ ಬಿಟ್ಟ, ನಾವು ಸಂಸಾರ ಬಿಟ್ಟಿವಿ. ನಾವು ಶಟ್ಕೊಂಡು ಬಿಟ್ಟಿವಿ, ಸಂಸಾರ ಸುಟ್ಕೊಂಡು ಬಿಟ್ಟಿವಿ, ಕೈ ಸುಟ್ಟುಕೊಂಡು. ನಾವು ತಾಳಾರ್ದಕ್ ಸಂಸಾರ ಬಿಟ್ಟಿವಿ, ಅವ ತಿಳ್ಕೊಳ್ಳಕ್ ಸಂಸಾರ ಬಿಟ್ಟನ. ದುಃಖ ಯಾಕೆ ಅನ್ನುವುದನ್ನ ತಿಳ್ಕೋಬೇಕು. ಯಾಕೆ ದುಃಖ ಈ ಜಗತ್ತಿನಲ್ಲಿ? ಮೂಳಿಗೆಯ ಮಾರಯ್ಯ ಸಾವಿನ ಸಂಗಡ ವಾರೂ ಇಲ್ಲ ನಿಷ್ಕಳಂಕ ಮಲ್ಲಿಕಾರ್ಜುನ. ಯಾರು ಬರ್ತಾರೆ ಸಾವಿನ ಜೊತೆಗೆ, ದುಃಖದ ಜೊತೆ? ನನಗ ದುಃಖ ಆದಾಗ ನನ್ನ ಜೊತೆ ಯಾರಿದ್ದಾರೆ ಇಲ್ಲಿ ಜಗತ್ತಿನಲ್ಲಿ? ಸಂತೋಷ ಆದಾಗ ಬಹಳ ಮಂದಿ ನಮ್ಮ ಜೊತೆ ಇರ್ತಾರೆ. ದುಃಖ ಆದಾಗ ದುಃಖಕ್ಕೆ ನಮ್ಮ ಜೊತೆಗೆ ಯಾರೂ ಇಲ್ಲ. ಸಂತೋಷ ಆದಾಗ ನಮ್ಮ ಜೊತೆ ಬಹಳ ಇದ್ದಾರೆ. ದುಃಖ ಆದಾಗ ಯಾರು ಬರ್ತಾರೆ ಹೇಳಿ? ಸಾವು ಬಂದಾಗ ಯಾರೂ ಬರುದಿಲ್ಲ. ಮಕ್ಕಳು ಮೊಮ್ಮಕ್ಕಳು ಯಾರೇ ಬಂದರೂ ಸಹಿತ ನಮ್ಮ ಪ್ರಾಪರ್ಟಿ ಒಳಗೆ ಪಾಲು ಕೇಳ್ತಾರೆ ಹೊರತು ನಾವು ಮಾಡಿದ ಪಾಪದೊಳಗೆ ಯಾರೂ ಪಾಲು ಕೇಳುವುದಿಲ್ಲ. ಪ್ರಾಪರ್ಟಿ ಒಳಗೆ ಎಲ್ಲರೂ ಪಾಲು ಕೇಳ್ತಾರೆ, ಪಾಪದಲ್ಲಿ ಯಾರ ಪಾಲು ಕೇಳ್ತಾರ? ದುಃಖದಲ್ಲಿ ಪಾಲುಗಾರರು ಯಾರದಾರ? ನಾವೆಲ್ಲ ಹೇಳ್ತೀವಿಲ್ಲ, ಸುಖದಾಗ ಎಲ್ಲರೂ ಇರ್ತಾರ್ರಿ, ದುಃಖದಾಗ ಯಾರೂ ಇಲ್ಲ. ನೀವು ನೋಡಿ, ಚಪ್ಪಾಳೆ ಹೊಡೀರಿ. ಏ ಕೇಳ್ರಿ, ಚಪ್ಪಾಳೆ ಹೊಡಿತೀರಲ್ಲ, ಚಪ್ಪಾಳೆ ಹೊಡೆದಾಗ ನಿಮ್ಮ 10 ಬೆಳ್ಳ ಕೂಡಿರ್ತಾವ. ಮಂದಿದೆಲ್ಲ ನಾ ಹೇಳೋದು, ನಮ್ಮದ ಚಪ್ಪಾಳೆ ಹೊಡೆದಾಗ 10 ಬೆರಳು ಕೂಡಿರ್ತಾವ. ಸಂತೋಷದೊಳಗ ನಿನ್ನ 10 ಬೆರಳು ಕೂಡ್ಯದಾವ. ಅದೇ ದುಃಖ ಆಗಿ ಕಣ್ಣೀರು ಬಂತಂದ್ರೆ ಒರೆಸ್ಕೊಳಕ್ ಬರೇ ಒಂದೇ ಬಳ್ಳು ಬರ್ತೈತೆ ಹೊರತು ನಿನ್ನ 10 ಬಳ್ಳು ಬರುದಿಲ್ಲ ಅಂದ ಮೇಲೆ ಮಂದಿ ಬರ್ತಾರ ಅನ್ನೋದು ಏನು ಗ್ಯಾರಂಟಿ ಐತೆ ಹೇಳಿ ನಮ್ಗೆ.
ದುಃಖ ಆಗುವುದೇ ಇದು ಸಹಜ. ಇದು ದುಃಖ ಯಾಕೆ ಅನ್ನುವ ಪ್ರಶ್ನೆ. ಇದು ದುಃಖ ಬರ್ತದೆ, ದುಃಖ ಯಾಕೆ? ಇದನ್ನ ತಿಳ್ಕೊಳ್ಳಿಕ್ಕಾಗಿ ಬುದ್ಧ ಹಲವು ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ. ಬುದ್ಧ ಯಾಕೆ ಯಾಕೆ ದುಃಖ? 4 ಅಕ್ಷರದ ಪ್ರಶ್ನೆ, ದುಃಖ ಯಾಕೆ ಅನ್ನುವ 4 ಅಕ್ಷರದ ಪ್ರಶ್ನೆಗೆ ಉತ್ತರ ಇಚ್ಛೆ, ಆಶೆ. ನಾವು ಮನುಷ್ಯ ಯಾಕೆ ಅಳಾಕತ್ತ ಅಂದ್ರ, ಈಗ ಸಣ್ಣ ಹುಡುಗರು ಯಾಕೆ ಅಳ್ತಾವಂದ್ರ, ಅವ್ ಯಾಕೆ ಅಳ್ತಾವಂದ್ರ ಏನೋ ಬಯಸ್ತಾವ, ಇಚ್ಛೆ ಐತಿ. ಸಣ್ಣ ಹುಡುಗರು ಇದ್ದಾಗ ಹುಡುಗರು ಅತ್ತು ಅಂದ್ರ ಅವೇನೋ ಬಯಸಾಕತ್ತಾವಂತ ನಾವು ವಸ್ತುಗಳನ್ನು ಕೊಡ್ತೀವಿ. ಯಾವಾಗ ವಸ್ತು ನನಗೆ ಸುಖ ಕೊಡುದಿಲ್ಲ ಅಂತ ಗೊತ್ತಾತು, ಅದನ್ನು ಬಿಡ್ತೀನಿ ನಾನು, ದೂರ ಸರಿಸ್ತೀನಿ ನಾನು. ಈಗ ಉದಾಹರಣೆ, 1 ಕೋಟಿ ರೂಪಾಯಿ ನಿಮಗೆಲ್ಲೋ ದುಡಿದ್ರಿ, ಮಾಡಿದ್ರಿ, ಕಷ್ಟಪಟ್ರಿ, ಅಥವಾ ಎಲ್ಲೋ ಒಂದು ಮನ್ಯಾಗಿಂದ ಯಾರ ಮನ್ಯಾಗೋ ಹೊಡ್ಕೊಂಡು ಎಲ್ಲಿದೋ ಬಂತು, ಯಾರೋ ಕೊಡಾಕ್ ಹೋಗಿ ತಗೊಂಬಂದ್ರ ಅಂತೇಳಿರಿ. ಅದನ್ನ ತರಾಕ್ ಎಷ್ಟು ಕಷ್ಟಪಟ್ಟ, ರಾತ್ರಿ ಹೋಗ್ಯಾರ, ಹಗಲು ಹೋಗ್ಯಾನ, ಯಾವ್ದು ಅಮಾವಾಸ್ಯೆ ಕತ್ತಲಂದಿಲ್ಲ, ಇನ್ನೊಂದು ಹೋಗಿ ತಂದಿಟ್ಟ. ಇಟ್ಟು ಕೂಡ್ಲೇನೆ ಯಾರೋ ಒಬ್ರು ಇನ್ಕಮ್ ಟ್ಯಾಕ್ಸ್ನವರು ಪೊಲೀಸರು ಬಂದು ರೇಡ್ ಮಾಡಿದ್ರಂದ್ರ ಏನಂತಾನಂದ್ರ, ಇದು ನಂದಲ್ರಿ ಅಂತಾನ. ಅಂದ್ರ ಅದನ್ನು ಪಡೆಯುವ ಸಲುವಾಗಿ ಬಹಳ ಕಷ್ಟಪಟ್ಟಾನ, ಈಗ ರೇಡ್ ಆಗಿ ಅರೆಸ್ಟ್ ಆಗ್ತಾನ ಅಂದ ಕೂಡ್ಲೆ ಬೇಡ ಅಂತ. ಈಗ ಒಬ್ಬ ಒಂದ್ ಮನಿ ಕಟ್ಟಿಸಿರ್ತಾನ, ಬಹಳ ಕಷ್ಟಪಟ್ಟು ಒಂದು 25-30 ಲಕ್ಷ ರೂಪಾಯಿ ಸಾಲ ಮಾಡಿ ಅತ್ಯಂತ ಪ್ರೇಮದಿಂದ ಮನಿ ಕಟ್ಟಿಸಿರ್ತಾನೆ. ಅದು ಬ್ಯಾಂಕಿನವರು ಇದು ಜಪ್ತಿಯಾಗಿ ನಿನಗೆ ಅರೆಸ್ಟ್ ಆಗ್ತಿ ಅಂದ ಕೂಡಲೇ ಮನಿ ತಗೊಂಡ್ಬಿಡ್ರಿ, ನಾವು ಉಳಿದ್ರೆ ಸಾಕು ಅಂತ. ಅಂದ್ರೆ ಮನುಷ್ಯ ಏನ ಮಾಡ್ಲಿ, ಅವ ಮಾಡುವುದು ಎದಕ್ಕೆ ಮಾಡ್ತಾನ ಅಂದ್ರ ತನ್ನ ಸುಖಕ್ಕಾಗಿ ವಸ್ತುಗಳನ್ನು ಪ್ರೀತಿಸ್ತಾನ ಅಷ್ಟೆ. ಅಂದ್ರೆ ಮನುಷ್ಯನ ಪ್ರೇಮ ಅದು ಪ್ರೇಮದಂತೆ ಕಾಣ್ತೈತಿ, ಅದು ಪ್ರೇಮ ಅಲ್ಲ ಅಷ್ಟೆ. ಅಂದ್ರೆ ಅವನ ಪ್ರೇಮ ಏನೋ ಬಯಸಿ ಪ್ರೇಮ ಮಾಡ್ತಾನ, ಆ ಬಯಕೆ ಈಡೇರದಿದ್ರೆ ಅದನ್ನು ತಿರಸ್ಕಾರ ಮಾಡ್ತಾನ ಮನುಷ್ಯ. ನಮ್ಮ ಪ್ರೇಮ ಹೆಂಗ ಅಂದ್ರೆ ನಮ್ಮ ವ್ಯಾವಹಾರಿಕ ಪ್ರೇಮ, ವೈಷಯಿಕ ಪ್ರೇಮಗಳು. ನಾವ್ ಹೆಂಗ ಪ್ರೇಮ ಮಾಡ್ತೀವಿ? ಈಗ ಒಂದು ಆಕಳ ಇರ್ತೈತಿ, ಆಕಳನ್ನ ನಾವು ಎಲ್ಲಿವರೆಗೆ ಪ್ರೀತಿ ಮಾಡ್ತೀವಿ ಅಂದ್ರ ಎಲ್ಲಿಯವರೆಗೆ ಆಕಳ ಹಾಲು ಕೊಡ್ತೈತಿ ಅಲ್ಲಿವರೆಗೆ ಪ್ರೀತಿ ಮಾಡ್ತೀವಿ. ಹಾಲು ಕೊಡೋದು ಬಂದಾತಂದ್ರ ಆಕಳಿಗೆ ಪ್ರೀತಿ ಮಾಡ್ತೀವಿ ನಾವು. ಆಕಳಿಗೆ ಮೆಲ್ಲಕ್ಕ ಕಟಗರ ಮನೆಗೆ ದಬ್ಬಕ್ ಶುರು ಮಾಡ್ತೀವಿ. ಅದು ಆಕಳ ಹೋಗುದಿಲ್ಲ, ಅವ್ರು ಹಗ್ಗ ಹಚ್ಚಿ ಎಳ್ಕೊಂಡು ಹೋಗ್ತಿರ್ತಾರ, ಆದ್ರೂ ಹಿಂದೆ ನಾವು ಅದನ್ನ ದಬ್ಬುತ್ತಿರ್ತೀವಿ.
ಅದು ಆಕಳು ಹೇಳ್ತಿರ್ತೈತಿ ಮನುಷ್ಯಾಗ, ನನಗೆ ಎದಕ್ ಕಳ್ಸಕತ್ತೀಯೋ ಕಟಗರಿಗೆ ಅಂತ. ಇವ ಹೇಳ್ತಿರ್ತಾನ, ಈಗ ನೀ ಹಾಲು ಕೊಡುದಿಲ್ಲಲ್ಲ, ಬಂದಾತು ನಿನ್ನ ಕಳಸ, ಮುದುಕಿ ಆಗಿ ನೀನು. ಅದು ಆಕಳಂತೈತಿ, ಅಲ್ಲ ನಿಮ್ಮ ಅವ್ವನು ಮುದುಕಿ ಆಗ್ಯಾಳಲ್ಲ, ನಿಮ್ಮ ಅವ್ಗೆ ಏನ್ರ ಕಳ್ಸಕತ್ತೀಯ ನೀನು? ನಾನು ನಿಮ್ಮ ಮನ್ಯಾಗ 8 ಮಂದಿ, ನಿಮ್ಮವ್ವ 4 ಮಂದಿ ಮಕ್ಕಳಿಗೆ ಹಾಲು ಕುಡಿಸಿ ಜೋಪಾನ ಮಾಡ್ಯಾಳ, ನಾನು 8 ಮಂದಿಗೆ ನಿಮಗ್ ಜೋಪಾನ ಮಾಡೀನಿ, 8 ಸೂಲ ಕೊಟ್ಟಿನಿ, ಮತ್ತೆ ನಿಮ್ಮ ಅವನು ಹಾಲು ಕೊಟ್ಟಾಳ, ನಾನು ಹಾಲು ಕೊಟ್ಟಿನಿ, ಆಕಿ ಮನ್ಯಾಗ ಕುಂದರ್ಸ್ಕೊಂಡಿರಿ, ನನಗ್ ಕಟಗರಿ ಕಳ್ಸಕತ್ತಿರಲ್ಲ, ಎಳ್ಕೊಂಡು ಹೋಗವ್ ಕಟಕಲ್ಲ, ನನ್ನ ಹಾಲುಂಡು ಕಟಗರಿ ಕಳ್ಸಕತ್ತಿರಲ್ಲ, ನೀವ ಕಟಕ್ರಂತ ಆಕಳಂತಿರ್ತೈತಿ. ಅಂದ್ರ ಆಕಳು ಎಲ್ಲಿವರೆಗೆ ನಮಗ್ ಹಾಲು ಕೊಡ್ತೈತಿ ಅಲ್ಲಿವರೆಗೆ ಪ್ರೀತಿ ಮಾಡ್ತೀವಿ ಅಷ್ಟೆ. ನಮ್ಮ ಪ್ರೇಮ ವ್ಯಾವಹಾರಿಕ. ಈಗ ಮನೆ ಮುಂದೆ ಹಣ್ಣಿನ ಗಿಡ ಇತ್ತು ಅಂದ್ರೆ ಗಿಡ ಎಲ್ಲಿವರೆಗೆ ಇರ್ತೈತಿ ಅಂದ್ರೆ ಎಲ್ಲಿವರೆಗೆ ಹಣ್ಣು ಕೊಡ್ತೈತಿ ಅಲ್ಲಿವರೆಗೆ ಗಿಡ ಇರ್ತೈತಿ. ಹಣ್ಣು ಕುಡಿಯೋದು ಮುಗೀತಂದ್ರೆ ಗಿಡದ ಮುಗಿತೈತಿ ಅಷ್ಟ. ನಮ್ಮ ಪ್ರೇಮ ವ್ಯಾವಹಾರಿಕ ಪ್ರೇಮ ನಮ್ದು. ಈಗ ನೀವು ದೇವ್ರಿಗೆ ಹೋಗ್ತೀರಿ, ದೇವ್ರಿಗೆ ಹೋಗಿ ಬೇಡ್ಕೊಂತೀರಿ. ಏನ್ ಬೇಡ್ಕೊಂತೀರಿ ಅಂದ್ರ, ನಂದು ಇಂಥದ್ದು ಆಸೆ ಈಡೇರಿದ್ರ, ಅಪೇಕ್ಷೆ ಈಡೇರಿದ್ರ ನಿನಗ್ ಕಣಬಟ್ಟು ಮಾಡಿಸ್ಕೊಡ್ತೀನಂತ ಕೇಳ್ತೀರಿ ದೇವ್ರಿಗೆ? ದೇವ್ರಿಗೆ ಏನ್ ಕೇಳ್ತೀರಿ? ಕಣಬಟ್ಟು ಮಾಡಿಸ್ಕೊಡ್ತೀನಿ ಅಂದ್ರೆ ಅವನಿಗೆ ದೇವ್ರಿಗೆ ಕಣ್ಣ ಕಾಣೋದಿಲ್ಲ, ಇವನ ಕಣಬಟ್ಟಿನಿಂದನ ಅವನಿಗೆ ಕಣ್ಣು ಕಾಣುತ್ತಾವ. ಮತ್ತೆ ದೇವ್ರಿಗೆ ಬೇರೆಯವರು ಕಾಣೋದಿಲ್ಲ, ಇವನ ಕಾಣತಾನೆ, ಯಾಕಂದ್ರೆ ಕಣಬಟ್ಟು ಇವ ಕೊಡಿಸಿರ್ತಾನ. ಅಂದ್ರ ಏನರೇ ಈಡೇರಿದ್ರಷ್ಟ ನಿನಗ್ ಕಣ್ಬಟ್ಟು ಕೊಡ್ತೀನಿ. ಇದು ನಮ್ಮದು ವ್ಯಾವಹಾರಿಕ ಪ್ರೇಮ. ಮತ್ತು ವೈಷಯಿಕ ಪ್ರೇಮಗಳು. ಈಗ ಯಾವುದೋ ಒಂದು ಹುಡುಗ ಒಂದು ಹುಡುಗಿಯನ್ನು ಇಷ್ಟಪಟ್ಟಿರ್ತಾನೆ, ಅವ ಎಷ್ಟು ಅದ್ರೊಳಗ ರತಿಕ ಆಗಿರ್ತಾನಂದ್ರೆ ಯಾರ ಹೇಳಿ, ಯಾರು ಹೇಳಿದ್ರು ಕೇಳಂಗಿಲ್ರಿ ನಾನು ಅಂತಾನ, ಯಾರು ಹೇಳಿದ್ರು ಕೇಳಂಗಿಲ್ಲ. ಈ ಹಿಂದಿಯೊಳಗ ಒಂದು ಶಬ್ದ ಐತಿ, ಏನಂತಾರಂದ್ರ ಹೇ ಮೇರಾ ಪಹಿಲಾ ಪ್ಯಾರ್ ಹೈ ಅಂತಿರ್ತಾರಂತ. ಇದು ನಂದು ಫಸ್ಟ್ ಲವ್, ನಾ ಮೊದಲನೇ ಪ್ರೀತಿದ್ದು, ನಾನು ಯಾರು ಹೇಳಿದ್ರು ಬಿಡುದಿಲ್ಲ, ಏನಾದ್ರೂ ನಾನು ಸಾಧ್ಯ ಇಲ್ಲ ಅಂತ. ಸುಮ್ಮನ ಅಂದ್ರ ವಿಷಯಗಳು ಎಷ್ಟು ಮನುಷ್ಯನಿಗೆ ಆಳಕ್ಕೆ ಇಳ್ದಿರ್ತಾವಂದ್ರ, ಎಲ್ಲೋ ಬಸ್ ಸ್ಟ್ಯಾಂಡಿನಲ್ಲಿಯೋ ಫೇಸ್ಬುಕ್ಕಿನಲ್ಲಿಯೋ ಯಾವುದೋ ಒಂದು ಹುಡುಗಗೆ ಒಂದು ಹುಡುಗಿ ಅಥವಾ ಒಂದು ಹುಡುಗಿಗೆ ಒಂದು ಹುಡುಗ ಭೇಟಿ ಆದ ಕೂಡ್ಲೇನೆ ಇದು ನಮ್ಮ ಪ್ರಥಮ ಪ್ರೇಮ, ನಾವು ಇದನ್ನು ಬಿಡಕ್ ಸಾಧ್ಯ ಇಲ್ಲ ಅಂತೀವಲ್ಲ. ಒಂದು ಕ್ಷಣ ವಿಚಾರ ಮಾಡ್ರಿ, ಎಲ್ಲೋ ಬಸ್ ಸ್ಟ್ಯಾಂಡಿನೊಳಗ ಅಥವಾ ಫೇಸ್ಬುಕ್ಕಿನೊಳಗ ನಮ್ಮನ್ನು ಮೊದಲು ನೋಡದವರು ಮೊದಲ ಪ್ರೇಮನೋ, ಅಥವಾ ನನಗೆ ಈ ಭೂಮಿಗೆ ಕರ್ಕೊಂಡು ಬಂದು ತನ್ನ ಕಣ್ಣಿನ ಕರುಣೆಯಿಂದ ನನ್ನನ್ನು ನೋಡಿದ ತಾಯಿಯ ಪ್ರೇಮ ಮೊದಲ ಪ್ರೇಮ ಅನ್ನೋದು ಗೊತ್ತಾಗುದಿಲ್ಲ. ಅದು ಅಂದ್ರ ಅದು ಅಷ್ಟು ಮಾಡಿರ್ತೈತೆ ಅದು. ಅಂದ್ರೆ ಇದು ವೈಷಯಿಕ ಪ್ರೇಮ. ಇದು ಒಂದು ವ್ಯಾವಹಾರಿಕ ಪ್ರೇಮ, ಇನ್ನೊಂದು ವೈಷಯಿಕ ಪ್ರೇಮ, ಇನ್ನೊಂದು ಪ್ರೇಮ ಸಹಜ ಪ್ರೇಮ, just a simple love, just a simple love. ಅದು ಸಹಜ ಪ್ರೇಮ. ಅಲ್ಲಿ ವೈಷಯಿಕ ಪ್ರೇಮದ ವ್ಯಾವಹಾರಿಕ ಪ್ರೇಮದ ಲಾಭದ ದೃಷ್ಟಿಯಾಗಲಿ ಅಥವಾ ವೈಷಯಿಕ ಪ್ರೇಮದ ಅಂಧಾನುಕರುಣೆಯಾಗಲಿ ಇಲ್ಲ. ಅಲ್ಲೇನಿದೆ ಅಂದ್ರೆ ಸುಮ್ಮನೆ ಜಸ್ಟ್ ಸಿಂಪಲ್ ಲವ್, ಸಹಜ ಪ್ರೇಮ ಇದೆ. ಈಗ ನೀವು ಒಂದು ಗಿಡ ಇರ್ತದೆ, ಗಿಡದ ಬುಡಕ ಒಬ್ಬ ಬ್ಯಾಟಿ ಆಡೋ ಬಂದಿರ್ತಾನೆ. ಈ ಪಕ್ಷಿ ಅದನ್ನ ಹಿಡಿಯೋರು ಬಂದಿರ್ತಲ್ಲ, ಅವ್ರಿಗೆ ಏನಂತೀರಿ ನೀವು? ಬೇಟೆಗಾರರು. ಅವ ಒಂದು ಬಲಿ ಬೀಸ್ತಾನ, ಬಲಿ ಬೀಸಿ ಅವನು ಒಂದಿಷ್ಟು ಕಾಳು ಹಾಕ್ತಾನ. ಒಬ್ಬ ಅಲ್ಲೇ ಗುಡಿ ಮುಂದೆ ಒಬ್ಬ ಸಂತನು ಇರ್ತಾನ, ಅವನು ಒಂದಿಷ್ಟು ಕಾಳು ಹಾಕ್ತಾನ. ಒಬ್ಬ ಬೇಟೆಗಾರನು ಪಕ್ಷಿಗಳಿಗೆ ಕಾಳು ಹಾಕ್ಯಾನ, ಒಬ್ಬ ಸಂತನು ಕಾಳು ಹಾಕಕತ್ತಾನ. ಬೇಟೆಗಾರ ಅವನು ಪಕ್ಷಿ ತಿನ್ಲಿ ಅನ್ನೋದು ಇಚ್ಛೆ ಐತಿ, ಇವನಿಗೂ ಪಕ್ಷಿ ತಿನ್ಲಿ ಅನ್ನೋದು ಇಚ್ಛೆ ಐತಿ. ಆದ್ರ ಬೇಟೆಗಾರನ ಇಚ್ಛೆಯನ್ನು ಪಕ್ಷಿ ತಿಂದು ನನ್ನ ಬಲಿಯಾಗಿ ಬೀಳಬೇಕು ಅನ್ನೋದು ಬೇಟೆಗಾರನ ಇಚ್ಛೆ. ಸಂತನ ಇಚ್ಛೆ ಪಕ್ಷಿ ತಿಂದು ಆಕಾಶದಲ್ಲಿ ಸಂತೋಷದಿಂದ ಹಾರಬೇಕು ಅನ್ನೋದು ಅವನ ಇಚ್ಛೆ ಇದೆ. ಈ ಸ್ವಾರ್ಥರಹಿತವಾದ ಪ್ರೇಮ ಐತಲ್ಲ, ಇದಕ್ಕೆ ಕರುಣೆ ಅಂತ ಕರೀತಾರೆ. ಇದಕ್ಕೆ ಸ್ವಾರ್ಥರಹಿತ ಪ್ರೇಮ, just a simple love, deep love, deep love of life. ಅಲ್ಲಿ ವ್ಯಾವಹಾರಿಕ ಪ್ರೇಮ, ಪ್ರೇಮದಲ್ಲಿ ವ್ಯವಹಾರ ಇಲ್ಲ, ಪ್ರೇಮದಲ್ಲಿ ವಿಷಯ ವಾಸನೆಗಳಿಲ್ಲ, ಅಲ್ಲಿ ಏನೂ ಇಲ್ಲ, ಜಸ್ಟ್ ಸಿಂಪಲ್ ಲವ್. ಯಾಕೆ ನಮ್ಮ ಮನುಷ್ಯನ ಸಂಬಂಧಗಳು ಕೆಟ್ಟವ ಅಂದ್ರ ನಾವೊಂದಿಷ್ಟೇನೋ ನಿರೀಕ್ಷೆ ಮಾಡ್ತೀವಷ್ಟೆ. ಆದ್ರ ಈ ವೈಷಯಿಕ ಪ್ರೇಮ, ವ್ಯಾವಹಾರಿಕ ಪ್ರೇಮ ತೆಗೆದಾಗ ಏನು ಪ್ರೇಮ ಉಳಿತೈತಲ್ಲ, ಆ ಸಹಜ ಪ್ರೇಮಕ್ಕನ ಕರುಣೆ ಅಂತಾರ. ಅದಕ್ಕೆ ನಿಜಗುಂಡ್ರ ಅಂಥ ಕರುಣವಿರಲಿ ಜೀವರುಳು ಅನ್ನುವುದನ್ನ ಹೇಳ್ತಾರ ಅವ್ರು. ಹಿಂದನ್ಲಿಲ್ಲೇನು ದೊಡ್ಡ ಶರಣರು, ಯಾವುದು ಪೂಜಾ? ಪೂಜಾ ಪೂಜಾ ಇದರ ಅರ್ಥ ಏನು? ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ. ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ. ಕೂಡಲ ಸಂಗನ ಶರಣರು ಮನನೊಂದರೆ ಆನು ಬೆಂದೆನು ಕೂಡಲ ಸಂಗಮ. ನಿಜವಾದ ಪೂಜೆ ಯಾವುದು ಅಂತಂದ್ರ ಬಸವಣ್ಣವ್ರಂತಾರ, ನಡೆಯಲರಿಯದೆ ನುಡಿಯಲರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ. ನಿಜವಾದ ಪೂಜಾ ಅಂದ್ರ ಇನ್ನೊಬ್ಬರ ಮನಿ ಮುರಿಯದ ಬಿಡು, ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ಲಾರ್ದಂಗ ಬದುಕು. ಹಿಂಗ ಬದುಕದೆ ಅಂದ್ರೆ ಇದೇ ನಿಜವಾದ ಪೂಜಾ ಅಂತ. ಇದಕ್ಕಿಂತ ದೊಡ್ಡ ಪೂಜೆ ಇಲ್ಲ. ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಬೇಡ, ಇನ್ನೊಬ್ಬರ ಮನಿ ಮುರಿಯುವ ಕೆಲಸ ಮಾಡಬೇಡ, ಇದು ನಿಜವಾದ ಕರುಣೆ ಇದು. ಅದಕ್ಕ ಪ್ರತಿಯೊಬ್ಬರ ಅಂತಃಕರಣದಲ್ಲಿ ಕರುಣ ಅನ್ನೋದು ಇರಬೇಕಾಗ್ತೈತಿ. ಈ ಕರುಣೆ ಅನ್ನುವ ಶಬ್ದ ಕೇಳದ ಹೃದಯ, ಕೇಳದ ಕಿವಿಗಳಿಲ್ಲ, ಓದದ ನಾಲಿಗೆಗಳಿಲ್ಲ, ಅನುಭವಿಸದ ಎದೆಗಳಿಲ್ಲ, ಮತ್ತು ಹೇಳದ ಯಾವ ಕರುಣೆಯನ್ನ ಹೇಳದ ಯಾವ ಧರ್ಮಗಳು ಇಲ್ಲ. ಕರುಣೆ ತಿಳಿದ್ರ ಎಲ್ಲ ಧರ್ಮಗಳು ತಿಳಿತಾವ. ಇದು ಒಂದು ಶಬ್ದ ತಿಳಿದೇ ಇದ್ರೆ ಯಾವ ಧರ್ಮಗಳು ಮನುಷ್ಯನಿಗೆ ತಿಳಿಯುವುದಿಲ್ಲ. ಹಿಂಸಾ ಪರಮೋ ಧರ್ಮ. ಕರುಣೆಗೆ ಅಷ್ಟು ದೊಡ್ಡ ಬೆಲೆ. ಎದೆಯೊಳಗೆ ಅದು ತುಂಬಬೇಕಾಗ್ತದೆ. ಕರುಣೆ ಅನ್ನೋದು ತುಂಬಿತು ಅಂದ್ರೆ ಆ ಮನುಷ್ಯನ ಮನಸ್ಸಿನಲ್ಲಿ ಶಾಂತಿ ಸಮಾಧಾನಗಳು ಶುರುವಾಗ್ತವೆ. ನಾವೇನಂತೀವಿ ಅಂದ್ರ ನಮ್ಮಿಚ್ಛ ಕರುಣೆ ಇಲ್ಲ, ನಮ್ಮಲ್ಲಿ ಒಂದಿಷ್ಟು ದ್ವೇಷ ಇದೆ. ದ್ವೇಷ ಇದರ ಅರ್ಥ ಅಂದ್ರ ನನಗಿಷ್ಟ ಆಗ್ಲಾರ್ದು, I dislike it. ನನಗಿಚ್ಛೆ ಆಗ್ಲಾರ್ದು, ನನಗಿಷ್ಟ ಆಗ್ಲಾರ್ದು ಇಲ್ಲಿ ಇರಬಾರ್ದಂತೀನಿ ನಾನು. ನನಗಿಷ್ಟ ಆಗ್ಲಾರ್ದು ಇಲ್ಲಿ ಇರಬಾರ್ದಂತೆ. ಈಗ ಉದಾಹರಣೆ, ನನಗೆ ಸಕ್ಕರೆ ಇಷ್ಟ ಆಗೋದಿಲ್ಲ. ನನಗೆ ಸಕ್ಕರೆ, ನನಗೆ ಶುಗರ್ ಬಂದೈತೆ ಅಂತ ತಿಳ್ಕೊಂಡು ಒಟ್ಟ ಈ ಜಗತ್ತಿನಾಗ ಯಾರೂ ಸಕ್ಕರೆ ಉಣಬಾರ್ದು ಅಂತಂದ್ರೆ ಹೆಂಗ? ಈಗ ನಾ ಎಲ್ಲೋ ಹೋಗ್ತಿರ್ತೀನಿ, ಒಂದು ಬೆಕ್ಕ ಅಡ್ಡ ಬರ್ತೈತಿ. ಬೆಕ್ಕ ಅಡ್ಡ ಬಂದ್ರೆ ನಾ ಏನಂತೀನಿ, ಬೆಕ್ಕ ಅಡ್ಡ ಬಂತ ನೋಡಪ್ಪ ಇವತ್ತು ನಮ್ದು ಯಾವ ಕೆಲಸ ಆಗೋದಿಲ್ಲ ಅಂತ ನಾ ಅಂತಿರ್ತೀನಿ. ಅದು ಬೆಕ್ಕ ಏನಂತೈತಿ, ಇವತ್ತು ಮನುಷ್ಯ ಅಡ್ಡ ಬಂದಪ್ಪ ನಮಗೆ ಎಲ್ಲಿ ಹಾಲು ಸಿಗುದಿಲ್ಲ ಅಂತ ಅದು ಬೆಕ್ಕಂತಿರ್ತೈತಿ. ಈಗ ನಮಗ ಬೆಕ್ಕ ಅಡ್ಡ ಬರಬಾರ್ದಂತೀವಿ. ನೀವು ಸಾಲಿ ಹುಡುಗರಿಗೆ ಕೇಳ್ರಿ, ಒಂದ್ ಸಾಲಿ ಹುಡುಗಿತ್ತ ನಿನಗೆ ಅತ್ಯಂತ ಇಷ್ಟವಾದ ಪ್ರಾಣಿ ಯಾವುದು? ಅವ ಅಂದ ಬೆಕ್ಕ ಅಂತ. ಅವ್ರು ಸರ್ ಕೇಳಿದ್ರು, ಬೆಕ್ಕ ಯಾಕೆ ಅಷ್ಟು ಇಷ್ಟ ಪ್ರಾಣಿ ನಿನಗ? ಇಲ್ಲ, ನಮ್ಮ ಮನ್ಯಾಗ ನಮ್ಮವ್ವ ಬೆಕ್ಕ ಅಡ್ಡ ಬಂದ್ರೆ ಸಾಲಿಗೆ ಹೋಗ್ಬೇಡ ಅಂತೇಳಿ, ಅದಕ್ಕ ನನಗೆ ದಿವಸ ಅಡ್ಡ ಬರ್ಬೇಕದು ಅಂತ ಅವ ಅಂತ. ಅಂದ್ರೆ ನಮಗೆ ಇಷ್ಟ ಆಗ್ಲಾರ್ದ ಈ ಜಗತ್ತಿನೊಳಗೆ ಇರಬಾರ್ದು ಅಂದ್ರೆ ನಡೆಯುವುದಿಲ್ಲ, ಇರುವುದೇ ಒಂದಿಷ್ಟು. ಈಗ ಜ್ವಾಳದ ರಾಶಿ ಮಾಡ್ತಿರ್ತೀರಿ ನೀವು. ಜ್ವಾಳದ ರಾಶಿ ಮಾಡಾಗ ಒಂದ್ ನಾಲ್ಕು ಹಳ್ಳದ ಕಾಳು ಬರ್ತಾವ. ನಾಲ್ಕು ಹಳ್ಳದ ಕಾಳು ಬಂದ ಕೂಡ್ಲೇನೆ ಅದಕ್ಕೆ ಯಾರು ಹಳ್ಳದ ಚೀಲ ಅಂದಿಲ್ಲ. ನಾಲ್ಕು ಹಳ್ಳ ಇರವೆ, ಅದು ಜ್ವಾಳದ ಚೀಲನ ಅಂತಾರ. ನಾಲ್ಕು ಹಳ್ಳ ಇರ್ತಾವ. ಮನುಷ್ಯ ಗೊತ್ತಿರ್ಬೇಕು, ಊರ್ ಅಂದ್ಮೇಲೆ ಒಂದಿಷ್ಟು ಹಳ್ಳ ಇರವ, ಜ್ವಾಳ ತುಂಬು ಕೆಲಸ ಮಾಡ್ಬೇಕಿದು ಹಳ್ಳ ಅಂತ ಹೇಳ್ಕೊಂತ ಹೋಗಬಾರ್ದಷ್ಟೆ. ಒಂದಿಷ್ಟು ಕೆಟ್ಟದ್ದು, ಕೆಟ್ಟ ವಸ್ತುಗಳು, ಕೆಟ್ಟ ವ್ಯಕ್ತಿಗಳು ಇರ್ತಾರ. ಇದು ಇರದೆ ಇದು ಇದ್ರ ನಡೆಯಂಗಿಲ್ಲ ಅಂತಿಲ್ಲ, ಅದ್ರ ಜೊತೆ ಹೊಂದ್ಕೊಂಡು ಹೋಗೋದು, ಎಲ್ಲವನ್ನು ಪ್ರೀತಿಸುವುದು ಕರುಣೆ. ಇದರ ಅರ್ಥ ಎಲ್ಲವನ್ನ ಪ್ರೀತಿಸುವುದು, ಎಲ್ಲವನ್ನು ಗೌರವಿಸುವುದು, ಏನನ್ನು ಕೆಡಿಸಬೇಡಿ ಜಗತ್ತಿನೊಳಗ. ಕೊಲ್ಲದಿಪ್ಪುದೇ ಧರ್ಮ. ಧರ್ಮ ಇದರ ಅರ್ಥ ದೇವ್ರು ಏನು ಮಾಡಿಟ್ಟನ ಅದನ್ನು ಕೆಡಿಸಬೇಡ ಅಂತ.
ನಾವೇನು ಭಾಳ ಮಂದಿ ಕೇಳ್ತೀವಿಲ್ಲ, ಮನುಷ್ಯ ಈಗ ಹುಟ್ಟಿದ ಮೇಲೆ ಏನು ಮಾಡ್ಬೇಕ್ರಿ, ಏನು ಮಾಡಂಗದೀವಿ ಹೇಳಿ ನಾವು? ಏನು ಹಿಮಾಲಯ ಪರ್ವತ ನಿರ್ಮಾಣ ಮಾಡಂಗದಿವ್ಯಾ, ಏನು ಸಹ್ಯಾದ್ರಿ ನಿರ್ಮಾಣ ಮಾಡಂಗದಿವ್ಯಾ, ಭೂಮಿ ನಿರ್ಮಾಣ ಮಾಡಂಗದಿವ್ಯಾ, ಏನು ಬೇಲೂರು ಹಳೆಬೀಡುಗಳನ್ನು ನಿರ್ಮಾಣ ಮಾಡಂಗದೀವಿ? ಏನೂ ಮಾಡುವಂಗಿಲ್ಲ. ಸೂರ್ಯ, ಗಾಳಿ, ಸಹ್ಯಾದ್ರಿ, ಭೂಮಿ, ನೀರು, ಗಾಳಿ ಎಲ್ಲವನ್ನ ದೇವರು ಮಾಡಿಟ್ಟಾನ. ನಾವಿಲ್ಲಿ ಏನೂ ಮಾಡುವುದಿಲ್ಲ. ಮನುಷ್ಯನ ಬದುಕಿನ ಉದ್ದೇಶ ಏನಂದ್ರ, ನಾವು ಬಂದು ಇಲ್ಲಿ ಏನೂ ಮಾಡುವುದಿಲ್ಲ. ದೇವ್ರು ಏನು ಮಾಡಿಟ್ಟಾನಲ್ಲ ಅದನ್ನು ಕೆಡಿಸ್ಲಾರ್ದಂಗಿದ್ರೆ ಸಾಕು, ಅದೇ ಕರುಣೆ. ಅದು ಕರುಣೆ, ಅದು ಜೀವನದ ಸಾರ್ಥಕತೆ. ದೇವ್ರು ಏನು ಮಾಡಿಟ್ಟಾನ ಅದನ್ನು ಕೆಡಿಸ್ಲಾರ್ದಂಗ ಬದುಕಬೇಕಷ್ಟೇ ಇಲ್ಲಿರೋದು. ಅದಕ್ಕ ಬಸವಣ್ಣವರಂದ್ರು, ನಿಜವಾದ ಪೂಜಾ ಅಂದ್ರ ಇನ್ನೊಬ್ಬರ ಮನಸ್ಸಿಗೆ, ವ್ಯಕ್ತಿಗಳಿಗೆ, ವಿಷಯಗಳಿಗೆ, ಜೀವಿಗಳಿಗೆ ನೋವು ಮಾಡ್ಲಾರ್ದಂಗ ಬದುಕು, ಕರುಣಾಪೂರ್ಣ ಜೀವನದಿಂದ ಇಲ್ಲಿ ಬದುಕು. ಒಂದು ಘಟನಾ ನಡೀತಂತ ಕಲ್ಯಾಣದೊಳಗೆ. ಒಮ್ಮೆ ಬಸವಣ್ಣವರು ಒಂದು ಓಣಿ ಹಿಡಿದು ಹೊಂಟಿದ್ರು. ಹೋಗುವಾಗ ಅಲ್ಲಿ ಒಂದು ಹುಡುಗ, ಸಂಭೋಳಿ ನಾಗಣ್ಣ ಅವನ ಹೆಸರು. ಊರಾಗ ಅವಾಗಿನ ಕಾಲಕ್ಕೆ ಹೆಂಗಿತ್ತು ಅಂದ್ರ, ಆ ಹುಡುಗ ಊರಾಗ ಬಂದ್ರ ಹಿಂದ ಕಸಬರಿಗೆ ಕಟ್ಕೊಂಡ್ ಬರ್ಬೇಕು, ಊರಾಗಿನ ನೀರು ಮುಟ್ಟಬಾರ್ದು, ಊರಾಗಿನ ಗುಡ್ಯಾಗ ಹೋಗಬಾರ್ದು, ಇಂಥ ಒಂದು ಪದ್ಧತಿ. ಆ ಹುಡುಗ ಬಂದು ಊರಾಗ ಬಂದ, ಅಲ್ಲೇನೋ ಮಂತ್ರಗಳು ಹೇಳ್ತಿದ್ರು, ಸ್ವಲ್ಪ ಕಿವ್ಯಾಗ ಬಿದ್ದು ಅವನಿಗೆ. ಇಷ್ಟಕ್ಕ ಊರಾಗ ಓಣ್ಯಾನ ಮಂದಿ ನೀ ಮಂತ್ರ ಕೇಳಿದಿ, ಓಣ್ಯಾಗ ಬಂದೆ ಅಂತ ತಿಳ್ಕೊಂಡು ಆ ಅಸ್ಪೃಶ್ಯರ ಹುಡುಗಗ ಹೊಡೆದ್ರು. ಕಾಲಿಗೆ ಹೊಡೆದ್ರು, ಕೈಗೆ ಹೊಡೆದ್ರು, ಮೈಗೆ ಹೊಡೆದ್ರು, ಮಾರಿಗೆ ಹೊಡೆದ್ರು. ಎಷ್ಟಾಗಿತ್ತು ಅಂದ್ರೆ ಕಣ್ಣು ಬಾತ್ ಕಣ್ಣು ಕಾಣ್ಲಾರ್ದಂಗಾಗಿತ್ತು. ಹೋಗಿ ಕೆಳಗೆ ಬಿದ್ದಿದ್ದವ. ಬಿದ್ದಾಗ ಆ ದಾರಿ ಹಿಡಿದು ಒಬ್ರು ನಡ್ಕೊಂಡು ಹೊಂಟಿದ್ರು. ನೆರಳ್ತಿತ್ತು ಹುಡುಗ. ಆ ದಾರಿ ಹಿಡಿದು ಯಾರೋ ಒಬ್ರು ನಡ್ಕೊಂಡು ಹೊಂಟಿದ್ರು. ಹೋಗುವಾಗ ಬಿದ್ದ ಹುಡುಗನ ಮ್ಯಾಲೆ ಎತ್ತಿದ್ರು. ಅವಾಗ ಅವ ಶಿವ ಶಿವ ಬಸವಣ್ಣ ಬಸವ ತಂದೆ ಅಂದ. ಎತ್ತದವ್ರು ಬಸವಣ್ಣವ್ರಿದ್ರು. ಅವಾಗ ಅವ ಕೇಳ್ದ, ಬಸವಣ್ಣ ಕೇಳ್ದಲ್ಲ, ನಾಗಣ್ಣ ನಿನಗೆ ಜನ ಹಿಂಗ್ ಹೊಡೆದಾರ, ಕಣ್ಣು ಸಹಿತ ಕಾಣುವಲ್ದು, ನೀನ್ ನಾನಾ ಎತ್ತಿನಂತ ನಿನಗೆ ಹೆಂಗ್ ಗೊತ್ತಾತು? ಅವಾಗ ಅವ ಸಂಬೋಳಿ ನಾಗಣ್ಣ ಅಂತಾನೆ, ಅಪ್ಪ ಕಲ್ಯಾಣ ಪಟ್ಟಣದೊಳಗ ನಮ್ಮಂಥವ್ರಿಗೆ ಬಿದ್ದವ್ರನ್ನ ಎತ್ತಲಿಕ್ಕ ಬಸವಣ್ಣನ ಬಿಟ್ರೆ ಮತ್ತ್ಯಾರು ಬರ್ತಾರ? ಅವನ ಬರ್ಬೇಕಲ್ಲ ಇಲ್ಲಿ. ಬಿದ್ದವ್ರನ್ನ ಎತ್ತಬೇಕಾದ್ರೆ ಅವನ ಬರ್ಬೇಕಲ್ಲ, ಬರೋರು ಯಾರಿಲ್ಲ. ಅದಕ್ಕೆ ಕರುಣೆ ಅಂದ್ರೆ ಬಿದ್ದವರನ್ನ ಎತ್ತುವುದು ಕರುಣೆ. ಅದಕ್ಕೆ ಮನುಷ್ಯನ ಎದೆಯೊಳಗ ಯಾವ ಧರ್ಮ ತಿಳಿಲಿ ಬಿಡ್ಲಿ ಪ್ರಶ್ನೆ ಇಲ್ಲ, ಎದೆಯೊಳಗ ಕರುಣೆ ಅನ್ನೋದೊಂದು ತಿಳಿದು ಬಿಟ್ರೆ ಎಲ್ಲ ಧರ್ಮಗಳು ತಿಳಿತಾವ.
ಎಲ್ಲರನ್ನ ಪ್ರೀತಿಸಬೇಕು ಮನುಷ್ಯ. ದ್ವೇಷ ಮಾಡಿ ಎಲ್ಲಿಗೆ ಹೋಗುವುದಿದೆ ಹೇಳಿ. ಎಲ್ಲ ಶರಣರು ಹೇಳಿದ್ದಿದೆ, ಅನುಭಾವಿಗಳದ್ದು ಹೇಳಿದ್ದು ಇದೆ. ಕೈಲಾಸ ಕೈಲಾಸ ಅನ್ನೋದೆಲ್ಲದ ಹೇಳಿ. ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕು ಸರ್ವಜ್ಞ. ಕೈಲಾಸ ಅಂದ್ರೆ ಎಲ್ಲಿ ಇಲ್ಲ. ಕೈಲಾಸದ ರಹಸ್ಯ ಏನು ಅಂದ್ರೆ ನನ್ನಂಗ ಎಲ್ಲರಂತ ತಿಳ್ಕೊಳ್ಳೋದಪ್ಪ ಅಷ್ಟೇ. ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ. ಇಲ್ಲೇ ಮನ್ಯಾಗ ಮನಿ ಯಾಕೆ ಕೆಟ್ಟವ ಅಂದ್ರೆ ನನ್ನ ಮಗಳು ಬೇರೆ, ನನ್ನ ಸೊಸಿ ಬೇರೆ, ನಮ್ಮಲ್ಲಿ ವ್ಯತ್ಯಾಸ ಐತಿಲ್ಲ ಸ್ವಲ್ಪ. ಅದಕ್ಕೆ ಒಂದ್ ಸ್ವಲ್ಪ ನಮ್ಮದು ಕೆಟ್ಟೈತಷ್ಟ, ದೃಷ್ಟಿ ಬೇರೆ ಆಗೈತಿ. ಈಗ ನೀವು ಮನ್ಯಾಗ ಊಟಕ್ಕೆ ಕುಂತಿರ್ತಾರ, ಊಟಕ್ಕೆ ಕುಂತಾಗ ಸೊಸಿ ಊಟಕ್ಕೆ ನೀಡ್ತಿರ್ತಾರ. ಸೊಸಿ ಊಟ ನಾಲ್ಕು ಮಂದಿ ಗಂಡ್ಮಕ್ಳು ಊಟಕ್ಕೆ ಕುಂತಿದ್ರ ಸೊಸಿ ಊಟಕ್ಕೆ ನೀಡ್ತಾಳ. ಸೊಸಿ ಊಟಕ್ಕೆ ನೀಡಾಗ ತಾಟ್ ಹಚ್ಚಿರ್ತಾಳ, ಗ್ಲಾಸ್ ಹಚ್ಚಿರ್ತಾಳ, ನೀರ್ ಹಾಕ್ತಾಳ. ನೀರ್ ಹಾಕುವಾಗ ಸ್ವಲ್ಪ ಗ್ಲಾಸಿಗೆ ಕಾಲು ಬಡದು ಕಾಲು ಉರುಳುತು ಅಂದ್ರ ಅತ್ತೇನಂತಾಳ, ಈಕಿ ಕಣ್ಣ ನೆತ್ತಿ ಮೇಲೆ ಬಂದವಂತಾಳ. ಅದೇ ಒಂದ್ 2-3 ದಿವ್ಸಕ್ಕೆ ಮಗಳು ಬರ್ತಾಳ, ಅವಾಗೂ ನಾಲ್ಕು ಮಂದಿ ಊಟಕ್ಕೆ ಕುಂತಾರ, ಮಗಳು ಊಟಕ್ಕೆ ನೀಡ್ತಿರ್ತಾಳ, ಅಕ್ಕಿನೂ ಗ್ಲಾಸ್ ಹಚ್ಚಾಳ, ನೀರ್ ತಿರ್ತಾಳ. ಕಾಲು ಬಡಿತು ಅಂದ್ರ ಅವಾಗ ಅವ್ವೇನಂತಾಳ, ನಿನ್ನ ಕಣ್ಣು ನೆತ್ತಿ ಮೇಲೆ ಬಂದವ ಅನ್ನೋದಿಲ್ಲ, ಇವು ನಮ್ಮ ಮನ್ಯಾನಕ್ಕ ಬುದ್ಧಿಲಿ ಎಲ್ಲ ಸಾಮಾನು ಕಾಲ್ ಕಾಲಾಗ ಇಡ್ತಾಳ ಅಂತಂತಾಳ ಇಲ್ಲ ಆಕೆ. ಅಂದ್ರೆ ತನ್ನಂಗ ತನ್ನ ಮಗಳಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ಕಣ್ಣ ಮುಂದಾದ ಕೈಲಾಸ. ಅಂದ್ರೆ ಎಲ್ಲರನ್ನ ನಮ್ಮಂಗ ಪ್ರೀತಿ ಮಾಡೋದಷ್ಟೇ ಈ ಜಗತ್ತಿನಲ್ಲಿ. ಎಲ್ಲರೂ ನಮ್ಮವರನ್ನುವ ಭಾವ ಐತಲ್ಲ, ಅದೇ ಕರುಣೆ. ಮಗಳು ನಮ್ಮಕ್ಕೆ, ಸೊಸಿನೂ ನಮ್ಮಕ್ಕೆ ಅನ್ನುವ ಭಾವ ಬರ್ಬೇಕು. ಯಾವ ಜಾತಿ ಧರ್ಮ ಇವುಗಳನ್ನು ಮೀರಿ ಬದುಕುವುದೇ ಕರುಣೆ. ಧರ್ಮ ಇದರ ಅರ್ಥ ನೋಡಿ, ಧರ್ಮ ಇದರ ಅರ್ಥ ನಿಮ್ಮನ್ನ ನೋಡಿ ನಮಗ ಸಂತೋಷ ಆಗ್ತಿರ್ಬೇಕು, ನಮ್ಮನ್ನ ನೋಡಿ ನಿಮಗ ಸಂತೋಷ ಆಗ್ತಿದ್ರೆ ಇದು ನಿಜವಾದ ಧರ್ಮ. ಇದಕ್ಕಿಂತ ದೊಡ್ಡ ಧರ್ಮ ಯಾವುದೂ ಇಲ್ಲ. ಎಲ್ಲರನ್ನ ಪ್ರೀತಿಸುವುದಷ್ಟೇ. ಹಸದವರಿಗೆ ಒಂದು ತುತ್ತನ್ನ, ನೀರಡಿಸಿದವರಿಗೆ ಒಂದು ಕಪ್ ನೀರ. ಯಾರು ದುಃಖದಿಂದ ನಿನ್ನ ಹತ್ರ ಬಂದಿರ್ತಾರ ಅವ್ರ ಕಣ್ಣೀರು ಒರೆಸಿ, ನಿನ್ನ ದುಃಖದೊಳಗೆ ನಿನ್ನ ಜೊತೆಗೆ ನಾ ಇರ್ತೀನಿ ಅನ್ನೋ ಎರಡು ಪ್ರೇಮದ ಮಾತು, ಇದಕ್ಕಿಂತ ದೊಡ್ಡ ಧರ್ಮ ಭೂಮಿಯ ಮೇಲೆ ಯಾವುದಿದೆ ಹೇಳಿ? ಇದೇ ಶ್ರೇಷ್ಠ. ಇದು ಕರುಣಾ ಧರ್ಮ. ದಲಾಯಿ ಲಾಮಾ ಅಂತಿದ್ರು, ಅವ್ರು ಹೇಳ್ತಾರೆ, my religion is simple, kindness is my religion. ಕರುಣೆಯೇ ನನ್ನ ಧರ್ಮ. ಮನುಷ್ಯ ಎಷ್ಟು ಕರುಣಾಪೂರ್ಣವಾಗಿ ಬದುಕಬೇಕಂದ್ರ, ಥಿಚ್ ನಾಟ್ ಹಾನ್ ಅಂತ ಹೇಳಿ ಒಬ್ಬ ಬುದ್ಧಿಸ್ಟ್ ಸನ್ಯಾಸಿ ಅವ ಹೇಳ್ತಾನೆ, ಮನುಷ್ಯ ಎಷ್ಟು ಸಂವೇದನಾಶೀಲನಾಗಿ ಬದುಕಬೇಕು, ಎಷ್ಟು ಕರುಣಾಮಯಿಯಾಗಿ ಈ ಭೂಮಿಯ ಮೇಲೆ ಬದುಕಬೇಕು ಅಂದ್ರೆ, ನಾನಿಡುವ ಭೂಮಿ ತಾಯಿಯ ಮೇಲೆ ನಾನಿಡುವ ಪ್ರತಿಯೊಂದು ಹೆಜ್ಜೆ ಇದೆಯಲ್ಲ, ಭೂಮಿ ತಾಯಿಗದು ಮುತ್ತು ಕೊಟ್ಟಂಗಿರ್ಬೇಕು, ನನ್ನ ಹಡೆದ ತಾಯಿಗೆ ಮುತ್ತು ಕೊಟ್ಟಂಗ ಅಂತ. ಇಷ್ಟು ಸಂವೇದನಾಶೀಲನಾಗಿ ಮನುಷ್ಯ ಕರುಣಾಪೂರ್ಣವಾಗಿ ಬದುಕಬೇಕನ್ನುವಂಥ ಮಾತು ಹೇಳಿ, ಇಲ್ಲಿ ನಿಮ್ಮಲ್ಲಿ ಪ್ರತಿ ವರ್ಷ ನೋಡಿ ಇಷ್ಟು ಸತ್ಸಂಗ ಮಾಡ್ತಾ ಇದ್ದಾರೆ. ಇದು ನಡೀತಾ ಇರಬೇಕಷ್ಟೆ. ಸತ್ಸಂಗ ಸದಾ ಸದಾ ಸದಾ. ಯಾರ ಹೇಳಿ ಆ ಧರ್ಮದವರು ಈ ಧರ್ಮದವರು ಆ ತತ್ವ ಈ ತತ್ವ ತಲೆಯಾಗ ಹಾಕೋಬಾರದು. ಯಾರು ನಾಲ್ಕು ಒಳ್ಳೆ ಮಾತು ಹೇಳ್ತಾರ ಕೇಳ್ತಿರ್ಬೇಕು. ಯಾಕೆ ಕೇಳಬೇಕು ಅಂದ್ರ, ಈಗ ನೀವು ನೋಡ್ರಿ, ಮನಿ ಕಟ್ತೀರಿ. ಮನಿ ಕಟ್ಟುವಾಗ ಕಬ್ಬಿಣ ರೊಕ್ಕ ಕೊಟ್ಟು ತಂದಿರಿ, ಸಿಮೆಂಟ್ ರೊಕ್ಕ ಕೊಟ್ಟು ತಂದಿರಿ. ಅದನ್ನ ಡಿಸೈನ್ ಮಾಡಿದವರು ಸ್ಟ್ರಕ್ಚರಲ್ ಆರ್ಕಿಟೆಕ್ಟ್ ಇಂಜಿನಿಯರ್ ಎಲ್ಲ ಡಿಸೈನ್ ಮಾಡಿ ಕಂಕರಿಗೆ ರೊಕ್ಕ ಕೊಟ್ಟಿರಿ, ಸಿಮೆಂಟಿಗೆ ರೊಕ್ಕ ಕೊಟ್ಟಿರಿ, ಕಬ್ಬಿಣಕ್ಕೆ ರೊಕ್ಕ ಕೊಟ್ಟು RCC ಹಾಕಿರಿ. ಅಕಸ್ಮಾತ್ ನೀರು ಬಿಡ್ಲಿಲ್ಲ ಅಂದ್ರೆ, ಕ್ಯೂರಿಂಗ್ ಆಗ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಕ್ರ್ಯಾಕ್ ಬರ್ತೈತೆ, ಹೌದಲ್ಲ? RCC curing ಮಾಡ್ಲಿಲ್ಲ ಅಂದ್ರೆ ಕ್ರ್ಯಾಕ್ ಬರ್ತೈತಿ. ಹಂಗಿದು ಸಂಸಾರ ಅನ್ನೋದು ಇದೊಂದು RCC slab ಇದು. ಇದನ್ನು ನೀವು ಸತ್ಸಂಗ ಅನ್ನುವ ನೀರಿನಿಂದ ಕ್ಯೂರಿಂಗ್ ಮಾಡದೇ ಇದ್ರೆ ಇದು ಕ್ರ್ಯಾಕ್ ಬರ್ತೈತೆ ಅಷ್ಟೆ. ಇದು ಕ್ರ್ಯಾಕ್ ಬರಬಾರ್ದು ಅಂದ್ರೆ ಇದು ಕ್ಯೂರಿಂಗ್ ಮಾಡ್ಕೊಂತ ಹೋಗೋದಷ್ಟೆ, ವರ್ಷ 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 ವರ್ಷ. ಇದನ್ನ ಸತ್ಸಂಗ ಸದಾ ಸದಾ ಪೂಜ್ಯರಂಥವ್ರು, ಅನುಭಾವಿಗಳಂಥವ್ರು ಬರ್ತಿರ್ತಾರ. ಅವರ ಅನುಭವದ ನುಡಿಗಳನ್ನ, ಮಾತುಗಳನ್ನ ಸದಾ ಕೇಳುವುದು, ಕೇಳುವುದೇ ಒಂದು ಯೋಗ. ಅಂಥ ಪುಣ್ಯ ಒಂದು ಸಣ್ಣ ಹಳ್ಳಿ ಆದರೂ ಸಹಿತ ಎಷ್ಟು ಅಚ್ಚುಕಟ್ಟಾದ ವ್ಯವಸ್ಥೆ ಮಾಡಿದ್ದೀರಿ, ನಿಮ್ಮಲ್ಲಿ ಎಷ್ಟು ಭಕ್ತಿ ಇದೆ ಮತ್ತು ಎಷ್ಟು ಇದನ್ನು ಕೇಳಬೇಕನ್ನುವ ಕುತೂಹಲ, ಹಂಬಲ. ಮತ್ತೆ ಸಮಯ ಸಿಕ್ಕಾಗ ನಾನು ಮತ್ತೆ ನೈನಾಪುರಕ್ಕೆ ಹೋಗ್ಬೇಕಾಗಿದೆ. ಮತ್ತೆ ಸಮಯ ಸಿಕ್ಕಾಗ ಮತ್ತೊಮ್ಮೆ ಬಂದು ತಮ್ಮೆಲ್ಲರ ಜೊತೆ ಮಾತನಾಡುವ ಸುಯೋಗ ಬರಲಿ ಅಂತ ಪ್ರಾರ್ಥಿಸಿ, ಎಲ್ಲ ಪೂಜ್ಯರಿಗೆ ವಂದಿಸಿ ನಮ್ಮ ಮಾತುಗಳನ್ನು ಮುಗಿಸ್ತೇನೆ.